ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ, ಏಳನೇ ವೇತನ ಆಯೋಗ, ಅದರ ಜೊತೆಗೆ ಸರ್ಕಾರಿ ನೌಕರರಿಗೆ ಪ್ರಭಾರ ಭತ್ಯೆ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ದಯಮಾಡಿ ವೀಕ್ಷಕರೇ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆತ್ಮೀಯ ವೀಕ್ಷಕರೇ, ಸೆವೆಂತ್ ಪೇ ಫಿಕ್ಸೇಷನ್ ಫಾರ್ಮೆಟ್ ರಾಜ್ಯ ಸರ್ಕಾರದ ಎಲ್ಲ ಉದ್ಯೋಗಿಗಳಿಗೆ ಏಳನೇ ವೇತನ ಆಯೋಗದಿಂದ ಶುಭ ಸುದ್ದಿ. ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವ ಎಲ್ಲ ದರ್ಜೆಯ ನೌಕರರ ಅನುಕೂಲಕ್ಕಾಗಿ ರಾಜ್ಯ ಸರ್ಕಾರವು ಏಳನೇ ವೇತನ ಆಯೋಗದ ಕುರಿತು ಮಹತ್ವದ ಮಾಹಿತಿಯನ್ನು ನೀಡಿದೆ. ಈ ಏಳನೇ ವೇತನ ಆಯೋಗದ ಪ್ರಕಾರ ಎಲ್ಲ ಸರ್ಕಾರಿ ನೌಕರರ ಕಲ್ಯಾಣವನ್ನು ನೋಡಿಕೊಳ್ಳಲಾಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಡಳಿತದಲ್ಲಿರುವ ಸರ್ಕಾರ ಕರ್ನಾಟಕ ಸರ್ಕಾರಿ ಕಾಯ್ದೆಯಂತೆ ಸರ್ಕಾರಿ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ನೌಕರರಿಗೆ ಶುಭ ಸುದ್ದಿ ನೀಡಿದೆ. ಏಳನೇ ವೇತನ ಆಯೋಗ ಕರ್ನಾಟಕ ವೇತನ ನಿಗದಿ ಸ್ವರೂಪ. ಈ ಹೊಸ ಪ್ರಮಾಣದ ಪ್ರಕಾರ ಸರ್ಕಾರಿ ನೌಕರರು ನಿಮ್ಮ ಎಲ್ಲ ವೇತನ ನಿಗದಿ ಅಧಿಕಾರಿಗಳು ಡಿಡಿಒಗಳಿಗೆ ಒಂದು ವೇತನ ನಿಗದಿ ಸ್ವರೂಪದ ಪ್ರಕಾರ ಪಾವತಿಸಬೇಕು. ಹೊಸ ಏಳನೇ ವೇತನ ಆಯೋಗದ ಮಾದರಿ ಏನು? ಸರ್ಕಾರಿ ಆದೇಶ ಸಂಖ್ಯೆ AE 221 SR 2024. ಹೊಸ ನಿಯಮದ ಪ್ರಕಾರ ಈ ಸಮಯದ ಒಟ್ಟು ವೇತನವನ್ನು ಆದೇಶ ಅನುಬಂಧ 2ರಲ್ಲಿ ನೀಡಲಾಗಿದೆ. ಸರ್ಕಾರಿ ನೌಕರರು ತಮ್ಮ ಹಳೆಯ ಅನುಭವವನ್ನು ಹೊಂದಿಸಲು ಡಿಡಿ ಸಹಾಯವನ್ನು ತೆಗೆದುಕೊಳ್ಳಬಹುದು ಮತ್ತು ಅವರಿಬ್ಬರ ಮೂಲಕ ಸಂಬಳ ಸಮಾನವಾಗಿದೆಯಾ ಎಂದು ಪರಿಶೀಲಿಸಬಹುದು. ಜುಲೈ ತಿಂಗಳ ಸಂಬಳದ ನಂತರ ಈ ಮೂಲ ವೇತನದ ಪರಿಷ್ಕರಣೆಯು HRMSನಲ್ಲಿ ಪರಿಷ್ಕರಿಸಲ್ಪಡುತ್ತದೆ. ಆದ್ದರಿಂದ ಸರ್ಕಾರದ ಹೊಸ ಅಧಿಕೃತ ಆದೇಶದೊಂದಿಗೆ ಈ ಬಗ್ಗೆ ಹೊಸ ಮಾಹಿತಿಯು ಆಗಸ್ಟ್ 10ರ ನಂತರ ಲಭ್ಯವಾಗುತ್ತೆ. ಇದೇ ಇವತ್ತಿನ ಬಿಗ್ ಬ್ರೇಕಿಂಗ್ ಅಪ್ಡೇಟ್. ಇದೇ ಥರ ಮಾಹಿತಿಗೋಸ್ಕರ please like, share and subscribe.